ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our channel. ಇವತ್ತು ನಾನು ಹಳಸಿನಕಾಯಲ್ಲಿ ಚಿಪ್ಸ್ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ಥರ ಹಳಸಿನಕಾಯಿ ತೊಗೊಂಡಿದ್ದೀನಿ ನಾನು. ಆಲ್ರೆಡಿ ಎಲ್ಲ ಬೀಜ ಸಪ್ರೇಟು, ಅದು ಹಣ್ಣು ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದು ಹಣ್ಣಲ್ಲ, ಕಾಯಿ. ಅದನ್ನೇ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀವಿ ನಾವು ಮೊದಲೇ. ಸೊ ಈಗ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ ನಾನು ಬಂದುಬಿಟ್ಟು ಆಲ್ರೆಡಿ. ಸೊ ಎಣ್ಣೆ ಕಾದಿದೆ ಇವಾಗ. ಅದು ಕಾಯೋಷ್ಟೊತ್ತಿಗೂ ನಾನು ಇದು ಮಾಡ್ಕೊತಿದ್ದೀನಿ. ಏನು ಅಂದರೆ, ಇದು ಮೇಲ್ಗಡೆಗೆ ನಾವು ಸ್ಪ್ರಿಂಕ್ಲಿಂಗ್ ಮಾಡಲಿಕ್ಕೆ ಉಪ್ಪು ಖಾರದ ಪುಡಿ ಮಾತ್ರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನೇನು ಹಾಕಿಲ್ಲ ನಾನು ಅದಕ್ಕೆ, ಜಸ್ಟ್ ಉಪ್ಪು ಖಾರದ ಪುಡಿ. ಈಗ ಎಣ್ಣೆ ಕಾದಿದೆ. ಸೊ ಈಗ ಅದಕ್ಕೆ ನಾನು ಹಳಸಿನಕಾಯ್ದು ಏನು ಸೀಳಿ, I mean piece ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದನ್ನ ಹಾಕ್ತಾಯಿದ್ದೀನಿ ನಾನು ಇದನ್ನ. ಇದೀಗ ನಾನು ಜಸ್ಟ್ ಫಸ್ಟ್ ಟೈಮಲ್ಲ ಎಣ್ಣೆ ಕಾದಿದೆಯೋ ಇಲ್ವೋ ನೋಡೋದಕ್ಕೆ ಅಂತೇಳಿ ಸ್ವಲ್ಪ ಹಾಕಿದ್ದೀನಿ. ಆಮೇಲೆ ಚೆನ್ನಾಗಿ ಎಣ್ಣೆ ಕಾಯ್ದಿದೆ ಅಂದಾಗ ಸ್ವಲ್ಪ ಜಾಸ್ತಿ ಹಾಕ್ತೀನಿ ನಾನು ಬಂದುಬಿಟ್ಟು. ಸೊ ಇವಾಗ ನೋಡಿ, ಅದು ಚೆನ್ನಾಗಿ ಬಾಯ್ಲ್ ಆಗಬೇಕು ಅಂದರೆ ನೀವು ಸಣ್ಣ ಹುರಿನಲ್ಲಿ, ಅಂದರೆ ಫ್ಲೇಮ್ ಸಣ್ಣ ಇಟ್ಬಿಟ್ಟು ನೀವು ಬಾಯ್ಲ್ ಮಾಡಬೇಕು. ನೀವು ಸ್ವಲ್ಪ ಜಾಸ್ತಿ ಎಲ್ಲ ಇಟ್ಬಿಟ್ರೆ ಅಂದರೆ ಮೇಲ್ಗಡೆ ಎಲ್ಲ ಬೆಂದಿರುತ್ತೆ, ಒಳಗಡೆ ಏನೂ ಬೆಂದಿರಲ್ಲ. ನೋಡಿ, ಕಲರ್ ಚೇಂಜ್ ಆಗಿದೆ, ಈ ಥರ ಆಗತ್ತೆ. ಸೊ ಈ ಥರ ಹಾಕಿದಾಗ, ಫಸ್ಟ್ ಹಾಕಿದಾಗ ನಿಮ್ಗೆ ಜಾಸ್ತಿ ಅಂತ ಅನಿಸುತ್ತೆ, ಬಟ್ ಆಮೇಲೆ ಅದು ಫುಲ್ ಬಾಯ್ಲ್ ಆದಮೇಲೆ ನಿಮಗೆ ಸ್ವಲ್ಪ ಇಷ್ಟೇ ಇಷ್ಟಿದೆ ಅನ್ನೋಂಗೆ ಫೀಲ್ ಆಗುತ್ತೆ ಬಂದು ಎಣ್ಣೆಯಲ್ಲಿ. ಸೊ ಅದು ಮತ್ತು ಇದು ಎಣ್ಣೆ ಕುಡಿಯೋದಿಲ್ಲ. ಒಂದು ಥಿಂಗ್, ಇದು ಎಣ್ಣೆ ಕುಡಿಯಲ್ಲ. ಹಣ್ಣಾಗಿದ್ದರೆ ಮಾತ್ರ ಎಣ್ಣೆ ಕುಡಿಯುತ್ತೆ ಹಳಸಿನಕಾಯಿ. ಕಾಯಲ್ಲಿದ್ದರೆ ಮಾತ್ರ ಎಣ್ಣೆ ಕುಡಿಯೋದೇ ಇಲ್ಲ, ಅದು ತುಂಬ ಚೆನ್ನಾಗಾಗತ್ತೆ. ಸೊ ಒಂದು ಬೇಕಾದ್ರೆ ಈ ಥರ ಕಟ್ ಮಾಡಿ ನೋಡ್ಕೊಳ್ಳಿ ಎಣ್ಣೆಯಿಂದ ತೆಗೆದು, ಅದೆಷ್ಟು ಚೆನ್ನಾಗಿ ಕಟ್ಟಾಗತ್ತೆ. ಇಲ್ಲದಿದ್ರೆ ಅದು ಕಟ್ಟಾಗಲ್ಲ, ಒಂಥರ ಹಣ್ಣಾಗಿದ್ದಾಗ ಈ ಥರ ಬಿಸ್ಕೆಟ್ಸ್ ಎಲ್ಲ ಕಟ್ ಮಾಡ್ತೀವಲ್ಲ ಆ ಥರ ಆಗೋದಿಲ್ಲ, ಇದು ಸ್ವಲ್ಪ ಇದಾಗತ್ತೆ ಬಂದುಬಿಟ್ಟು. ಸೊ ಈಗ ನಾನು ಅದನ್ನ ತೆಕ್ಕೊಳ್ತಿದ್ದೀನಿ. ಅದು ಆಲ್ರೆಡಿ ಫ್ರೈ ಆಗಿದೆ ಅಲ್ಲ, ಸೊ ಅದಕ್ಕೆ ನಾನು ತೆಗಿತಾ ಇದ್ದೀನಿ ಇವಾಗ. ಈಗ ಅದಕ್ಕೆ ತೆಗೆದುಬಿಟ್ಟು ನಾನು ಸ್ವಲ್ಪ ಎಣ್ಣೆ ಎಲ್ಲ ಕೆಳಗಡೆ ಬರಲಿ ಅಂತೇಳಿ ಇದು ಮಾಡಿಬಿಟ್ಟು ಅಷ್ಟೊತ್ತಿಗೆ ಇನ್ನೊಂದು ಸತಿ ಹಾಕ್ಕೊಳ್ತಾ ಇದ್ದೀನಿ ನಾನು ಬಂದು. ಇದನ್ನು ಆಮೇಲೆ ಉಪ್ಪು ಖಾರ ಹಾಕ್ತೀನಿ. ನಾನು 2 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಹಾಕ್ತೀನಿ. ಯಾಕೆಂದರೆ ಇದನ್ನು ಫಸ್ಟ್ ಇನ್ನೊಂದು ಸತಿ ಇಲ್ಲಿಗೆ ಹಾಕಿಬಿಟ್ಟು ಇದು ಎಣ್ಣೆಲಿ ಬೇಯ್ತಾ ಇರುತ್ತೆ, ಅಷ್ಟೊತ್ತಿಗೆ ನಾನು ಉಪ್ಪು ಖಾರ ಹಾಕ್ಕೊಳ್ತೀನಿ. ಉಪ್ಪು ಖಾರ ಹಾಕೋಕ್ಕೆ ಏನಿಲ್ಲ, ಜಾಸ್ತಿ ಏನಿಲ್ಲ. ಯಾರು ಎಷ್ಟು ಪ್ರಮಾಣದಲ್ಲಿ ನೀವು ಉಪ್ಪು ಖಾರ ಎಲ್ಲ ಟೇಸ್ಟ್ ಮಾಡ್ತೀರೋ ಹಾಗೆ ನೀವು ಉಪ್ಪು ಖಾರ ಹಾಕ್ದಲೇ ಕೂಡ ತಿನ್ಬೋದು, ಉಪ್ಪು ಖಾರ ಹಾಕಿ ಕೂಡ ತಿನ್ಬೋದು. ನಾನು ಸ್ವಲ್ಪ ರೋಸ್ಟೆಡಲ್ಲಿ ಬೇಯಿಸ್ಕೊಂಡಿದ್ದೀನಿ, ನೀವು ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಬೇಕು ಅಂದರೆ ಮಾತ್ರ ರೋಸ್ಟೆಡ್ ಮಾಡಿ ಬೇಯಿಸ್ಕೊಳ್ಳಿ. ನಿಮಗೆ ರೋಸ್ಟೆಡ್ ಬೇಡ, ಸ್ವಲ್ಪ ಇದರಲ್ಲೇ ಬೇಕು ಅಂದರೆ 1 ಮಿನಿಟ್ ಬೇಗ ತೆಗೀರಿ ಅಷ್ಟೇ ನೀವು. ಆಮೇಲೆ ನೋಡಿ, ನೀವು ತೆಗಿಯೋಕ್ಕಿಂತ ಮುಂಚೆ ಬೇಕಾದರೆ ಒಂದು ಸತಿ ಚೆಕ್ ಮಾಡಿ ನೀವು ತೆಗೀರಿ, ಪ್ರಾಬ್ಲಮ್ ಏನೂ ಇಲ್ಲ ಇದರಿಂದ. ಆ್ಯಂಡ್ then more thing, ಹಲಸಿನ ಕಾಯಲ್ಲಿ ಯಾವ ಕಾಯಲ್ಲಿ ಮಾಡಬೇಕು ಅಂತ ಹೇಳಿದ್ರೆ, ನಿಮಗೆ ಹಣ್ಣಾಗೋಕ್ಕೆ ಇನ್ನೊಂದು 3 ಡೇಸ್ ಇದೆ ಅನ್ನೋ ಅಂಥ ಕಾಯಲ್ಲಿ ಮಾತ್ರ ನೀವು ಹಲಸಿನಕಾಯಿ ಚಿಪ್ಸ್ ಮಾಡಿದ್ರೆ ಬರುತ್ತೆ. ನೀವು ಹಣ್ಣಲ್ಲಿ ಯಾವುದೇ ಕಾರಣಕ್ಕೂ ಚಿಪ್ಸ್ ಮಾಡಿದ್ರೆ ಬರೋದೇ ಇಲ್ಲ, ಅದು ತುಂಬ ಹಾಳಾಗುತ್ತೆ ಅದು. ಆಮೇಲೆ ಅದು ನೀವು ಮಾಡಿದ್ದು ವೇಸ್ಟ್ ಆಗಿಬಿಡುತ್ತೆ, ಆ ಥರ ಬರುತ್ತೆ ಅದು. ಸೊ ಇದು ಕೂಡ ಈಗ ರೆಡಿ ಆಗಿದೆ. ನಾನು ಒಂದು ಹಲಸಿನಕಾಯಲ್ಲಿ ಮಾಡಿರೋದು. ಸೊ ಇಷ್ಟು ರೆಡಿಯಾಗಿದೆ ಬಂದುಬಿಟ್ಟು. ಅರೌಂಡ್ ಒಂದು 2 kg ಹತ್ತತ್ರ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಅಪ್ರಾಕ್ಸಿಮೇಟ್ಲಿ ನನಗೂ ಪ್ರಾಪರಾಗಿ ಗೊತ್ತಿಲ್ಲ. ಸೊ ಇಷ್ಟು ಮಾಡಿದ್ದೀನಿ. ಆ್ಯಕ್ಚುಲಿ ಸಂಜೆ ಸ್ನ್ಯಾಕ್ಸಿಗೆ ಆ್ಯಂಡ್ then ಇದು ಹಲಸಿನ ಹಣ್ಣು ತಿನ್ನಲ್ಲ ಅಥವಾ ಕಾಯಿ ಏನು ತಿನ್ನಲ್ಲ ಅನ್ನೋರಿಗೆ ಈ ಥರ ಎಲ್ಲ ಮಾಡಿಕೊಟ್ರೆ ಗೊತ್ತಾಗೋದು ಇಲ್ಲ ಇದು ಹಲಸಿನಕಾಯಿ ಚಿಪ್ಸ್ ಅಂತಲೂ ಕೂಡ. ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ಸ್ನ್ಯಾಕ್ಸಿಗೆ, ಕಾಫಿ ಜೊತೆಗೆ, ಟೀ ಜೊತೆಗೆ, ಯಾರಾದರೂ ಗೆಸ್ಟ್ ಬಂದಾಗ ಅವರಿಗೆಲ್ಲ ಕೊಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡಿ ಒಂದು ಸತಿ, ನೀವೇ ಇಷ್ಟಪಡ್ತೀರ ಎಲ್ಲರೂ. ಇದೇ ಥರ ನಾನು ನೆಕ್ಸ್ಟ್ ಯಾವುದಾದ್ರೂ ರೆಸಿಪೀಸ್ ಇದ್ದರೆ ನಾನು ನಿಮಗೆ ಶೇರ್ ಮಾಡ್ತೀನಿ ಅಂತ ಹೇಳ್ತೀನಿ. Thank you so.